ಏ ಶಿವಣ್ಣ, ಇಲ್ಲಿ ಕಾಣ್ತಿರೋ ಸೌದೆಯನ್ನ ನೀನು ಹೊಡೆದಾಕ್ಬೇಕು.
ಅಷ್ಟೊಂದ್ ಕಟ್ಟಿಗೆನ ನಾನೊಬ್ನೇ ಹೊಡಿಬೇಕಾ?
ಎಸ್, ಯಾಕಂದ್ರೆ ಇಪ್ಪತ್ತೈದು ವರ್ಷಗಳಿಂದ ನನ್ನ ತಂದೆ ಮಾಡಿದ ಕಳ್ಳತನಕ್ಕೆ ಇದೇ ಸ್ಥಳದಲ್ಲಿ ನಿನ್ನ ತಂದೆ ಸೌದೆ ಹೊಡೆಯೋ ಶಿಕ್ಷೆಯನ್ನು ಕೊಟ್ಟಿದ್ದ. ಆ ಸೇಡು ತೀರ್ಬೇಕಂದ್ರೆ ನೀನೀಗ ಈ ಕಟ್ಟಿಗೆಯನ್ನು ಹೊಡಿಲೇಬೇಕು.
ಹೊಡಿಲಿಲ್ಲ ಅಂದ್ರೆ
ಹೊಡಿಲಿಲ್ಲ ಅಂದ್ರೆ ನಿನ್ನ ಹೊಟ್ಟೆಗೆ ಅನ್ನ ಇಲ್ಲ. ಯಾಕಂದ್ರೆ ಈಗ ಕಾಲ ನನ್ನ ಕೈಲಿದೆ.
ರಾಜಾ, ಕಾಲ ಯಾರ ಕೈಯಲ್ಲೂ ಇಲ್ಲ. ನಿನಗೆ ದುರಂಕಾರ ಹೆಚ್ಚಾಗಿದೆ, ಅದಕ್ಕೆ ತಕ್ಕ ಪಾಠನ ಇದೇ ಕಾಲ ನಿನಗೆ.
ನನಗೆ ಪಾಠ. ಆ ಶಿವಣ್ಣ, ನಾನು ಶಾಲೆಗೆ ಹೋಗುವಾಗ್ಲೇ ನನಗೆ ಪಾಠ ಹಾಕ್ಲಿಲ್ಲ. ಇನ್ನು ಈ ಕಾಲ ಏನೋ ನನಗೆ ಪಾಠ ಕಲ್ಸೋದು. ಈ ರಾಜನ ಒಂದು ಕೂದಲನ್ನು ಅಳ್ಳಾಡ್ಸೋದಿಕ್ಕಾಗೋದಿಲ್ಲ. ಈ ರೂಪಾಯಿ ರಾಜನ ದರ್ಪಕ್ಕೆ ಅಂತ್ಯವೇ ಇಲ್ಲ. ಮುಖ ಏನೋ ನೋಡ್ತೀಯ, ಪುರಾಣ ನಿಲ್ಸಿ ಕೆಲ್ಸ ಆರಂಭಿಸು. ಹ್ಮ್.
ಕುಣಿಸೋನುವಲ್ಲಿ ಕುಂತೌನೆ ಮ್ಯಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಹ್ಯಾಂಗೆ, ನೆನೆದಂಗೆ ಎಲ್ಲ ನಡೆದೋದ್ರೆ ಮುಂದೆ, ಬರೆದೋನ್ಗೆ ಅಲ್ಲಿ ಬೆಲೆಯೆಲ್ಲೋ ತಂದೆ ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರಾರು ಮಾನವ, ಓ ವಿಧಿಯಾಟ ಕಂಡೋರಾರು ಮಾನವ.
ಅಣ್ಣ ಅಣ್ಣ, ಏನಣ್ಣ ನಿನ್ ಸ್ಥಿತಿ?
ಹೊಟ್ಟೆಗೆ ಇಟ್ ಸಿಗ್ಬೇಕಾದ್ರೆ ನಾನು ಈ ಕೆಲಸ ಮಾಡ್ಲೇಬೇಕಪ್ಪ.
ಅಣ್ಣ, ನೂರಾರು ಮಂದಿಗೆ ಕೆಲಸ ಕೊಟ್ಟ ಕೈಗಳು ನಿಂದು, ಆದ್ರಿಂದು ಇದೇ ಕೈಗಳು ಕೆಲಸ ಮಾಡೋದನ್ನ ನಾನು ನೀನ್ ನೋಡಕ್ಕಾಗ್ತಿಲ್ಲ ಅಣ್ಣ, ನೋಡಕ್ಕಾಗ್ತಿಲ್ಲ.
ಅಳ್ಬೇಡ ಅರ್ಜುನ, ಅಳ್ಬೇಡ. ನಮ್ ಕೈಯಲ್ಲಿ ಏನೂ ಇಲ್ಲ, ಎಲ್ಲ ಭಗವಂತನ ಇಚ್ಛೆ. ಅವನ್ ಕೊಟ್ಟಿದ್ದ ನಾವು ಪ್ರೀತಿಯಿಂದ ಮಾಡ್ಬೇಕು. ಇದೇನಪ್ಪ ಜೀವನ. ಇದೇ.
ನೀನ್ ಮನುಷ್ಯ ಅಲ್ಲ ಅಣ್ಣ, ನೀನ್ ದೇವ್ರಣ್ಣ, ದೇವ್ರು. ಇಂಥ ದೇವರಿಗೆ ಶಿಕ್ಷೆ ಕೊಟ್ಟ ಆ ಸೂರ್ಯನನ್ನ ತುಂಡು ತುಂಡ ಕತ್ತಿಸ್ತೆ ನಾನು ಬಿಡೋದಿಲ್ಲ ಅಣ್ಣ, ಬಿಡೋದಿಲ್ಲ.
ಸಮಾಧಾನ ಮಾಡ್ಕೊಳ್ಳೋ, ಸಮಾಧಾನ ಮಾಡ್ಕೊ ಅರ್ಜುನ. ಇದರಲ್ಲಿ ಸೂರ್ಯನದು ಏನು ತಪ್ಪಿಲ್ಲ. ನಮ್ಮ ಗಾಗದವರ ಚಾಡಿ ಮಾತಿನಿಂದ ಅವನು ಈ ರೀತಿ ಆಡ್ತಾ ಇದ್ದಾನೆ ಅಷ್ಟೇ.
ನಿಜ ಅಣ್ಣ, ನಿಜ. ನನ್ಗ ರಾಜ ಗಜೇಂದ್ರ ಮೇಲೆ ಅನುಮಾನ.
ನಿನ್ನ ಅನುಮಾನ ನಿಜ ಅರ್ಜುನ. ಆ ಕಟುಕರ ಕುಂತಂತ್ರವೇ ನಮ್ಮ ಮನತನ ಒಡೆಯಲು ಕಾರಣ. ಅಷ್ಟೇ ಅಲ್ಲ ಅರ್ಜುನ, ನಿನ್ನ ಅತ್ತಿಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಏಡಿಯಲ್ಲ, ಅವಳನ್ನ ಯಾರೋ ಕೊಲೆ ಮಾಡಿದ್ದಾರೆ. ಆ ಒಳಗುಟ್ಟನ್ನು ನೀನು ತಿಳ್ಕೊಂಡು ಆ ಕಟುಕರಿಗೆ ಸರಿಯಾದ ಶಿಕ್ಷೆ ಕೊಡ್ಬೇಕಪ್ಪ.
ನೀನ್ ಅಪ್ಪಣೆ ಕೊಡಣ್ಣ, ನೀನ್ ಅಪ್ಪಣೆ ಕೊಡು. ನನ್ನ ಅತ್ತಿಗೆ ಕೊಲೆ ಮಾಡಿದ ಆ ಹಂತಕರು ಎಲ್ಲೇ ಅಡಗಿದ್ರು ಅವರು ನುಡುಕಿ ಅವರು ರುಂಡಾನ ಚೆಂಡಾಡಿ ಅದರಿಂದ ಹೊರ ಬರೋ ರಕ್ತದಿಂದ ನನ್ನ ಅತ್ತಿಗೆ ಸಮಾಧಿಗೆ ರಕ್ತಾಭಿಷೇಕ ಮಾಡಿ ನನ್ನ ಅತ್ತಿಗೆ ಆತ್ಮಕ್ಕೆ ಶಾಂತಿ ಕೊಡ್ತೀನಿ. ನೀನ್ ಅನುಮತಿ ಕೊಡಣ್ಣ, ನೀನ್ ಅನುಮತಿ ಕೊಡು.
ಕೊಡ್ತೀನಪ್ಪ, ಕೊಡ್ತೀನಿ. ಅರ್ಜುನ, ಸೂರ್ಯನ ಪ್ರಾಣಾಪಾಯಕ್ಕೆ ಆ ಕಟುಕರಿಂದ ನೀನ್ ಕಾಪಾಡಬೇಕು. ಅಲ್ಲದೆ ಧರ್ಮದ ತವರೂರಾಗಿರುವ ಈ ಅಣ್ಣನ ಅರಮನೆಯನ್ನು ಒಡೆದು ಸಂಚು ರೂಪಿಸುತ್ತಿರುವ ಆ ಕಟುಕರಿಂದ ನೀನು ರಕ್ಷಿಸ್ಬೇಕಪ್ಪ, ರಕ್ಷಿಸ್ಬೇಕು.
ಆಯ್ತಣ್ಣ, ಆಯ್ತು. ರಾಜ ಗಜೇಂದ್ರ, ಇನ್ನು ನಿಮ್ಗಳ ಆಟ ನನ್ನ ಹತ್ರ ನಡೆಯೋದು. ಅನ್ಯಾಯದಿಂದ ಹಣಗಳಿಸಿ ಮೋಸ ವಂಚನೆಯಿಂದ ಸೌನ ಕಟ್ಟಿ ಮೆರೆಯುತ್ತಿರುವ ನಿಮ್ಗಳ ಸಮಾಧಿ ಕಟ್ಟಿಲ್ಲ ನಾನು ಅಣ್ಣನ ಅರಮನೆ ಮಗನೇ ಅಲ್ಲ. ಅಣ್ಣ, ಬಾ ಅಣ್ಣ, ಹೋಗೋಣ.
ಇಲ್ಲ ಅರ್ಜುನ, ಈ ಕೆಲಸ ಆಗೋರ್ಗು ನಾನು ಇಲ್ಲೇ ಇರ್ತೀನಿ. ನೀನ್ ಹೋಗ್ಬಾ, ಜಯ ನಿಂದಾಗ್ಲಿ.
ಅಣ್ಣ, ನನ್ಗೆ ಆಶೀರ್ವಾದ ಮಾಡೋಣ.
ಹೋಗ್ಬಾರೋ, ಜಯ ನಿಂದಾಗ್ಲಿ.
ಸನ್ಯಾಸಿ ಮಾಡಬಹುದೇ?